Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ತುಂಬಾ ಸುಲಭವಾಗಿ ಒಂದು ಕ್ಲಿಪ್ಪಿಂದ ಯಾವ ರೀತಿ ನೀವು ಸೂಜಿಗೆ ದಾರನ ಹಚ್ಬೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ನೋಡಿ, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಬ್ಯಾಗ್ಸು, ಸ್ವೀಟ್ ಬ್ಯಾಗು ನಿಮಗೆ ಪ್ರತಿಯೊಬ್ಬರಿಗೂ ಸ್ವೀಟ್ಸ್ ತಗೊಂಡಾಗ ಸಿಗುತ್ತೆ. ಈ ಬ್ಯಾಗ್ನ ನೋಡಿ ನೀವು ಹಿಂದಕ್ಕೆ ಹಾಕ್ತೀರಾ, ಈ ರೀತಿ ನೀವು ಉಪಯೋಗ ಮಾಡ್ಕೊಬೋದು. ಇದು ತುಂಬಾ ಉಪಯೋಗ ಆಗುತ್ತೆ, ಯಾವುದೇ ಕಾರಣಕ್ಕೂ ಇದನ್ನ ಬಿಸಾಡಬೇಡಿ. ನೋಡಿ ಫ್ರೆಂಡ್ಸ್, ಈ ಕಡೆ ಕಾರ್ನರ್ಸ್ ತೋರಿಸ್ದಲ್ಲ, ಆ ಕಡೆ ಸೈಡ್ ಮತ್ತು ಈ ಕಡೆ ಸೈಡಲ್ಲಿ ನಾವು ಕಟ್ ಮಾಡ್ಕೊಂಬಿಡೋಣ. ನೋಡಿ, ಎರಡೂ ಕಡೆ ಕಟ್ ಮಾಡ್ಕೊಳ್ತಾ ಇದೀನಿ. ಇದೇ ಥರ ಎರಡೂ ಕಡೆ ಸೇಮ್ ಕಟ್ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಒಂದು ಕಡೆ ಯಾವ ರೀತಿ ಕಟ್ ಮಾಡಿದ್ದೀನೋ ಅದೇ ಥರ ಇನ್ನೊಂದು ಕಡೆನೂ ನಾವು ಸೇಮ್ ಕಟ್ ಮಾಡ್ಕೊಬೇಕಾಗತ್ತೆ. ಆ ಬ್ಲೂ ಕಲರ್ ಏನಿದೆ ಅದನ್ನು ಮಾತ್ರ ಈ ರೀತಿ ಕಟ್ ಮಾಡ್ಕೊಂಬಿಡಿ. ನೋಡಿ, ಎರಡೂ ಕಡೆ ಕಟ್ ಮಾಡಿದ್ದಾಯಿತು. ಇದನ್ನು ಓಪನ್ ಮಾಡೋಣ ಪೂರ್ತಿಯಾಗಿ. ನೋಡಿ, ಓಪನ್ ಮಾಡಿದ್ದೀನಿ. ಓಪನ್ ಮಾಡಿದ್ದಾದಮೇಲೆ ಆ ಬ್ಲೂ ಕಲರ್ ಏನಿದೆ ಅದನ್ನು ಪೂರ್ತಿನೇ ಕಟ್ ಮಾಡ್ಕೊಂಬಿಡಿ. ನೋಡಿ, ಅದನ್ನು ಆ ಸೈಡ್ನ ಆ ಕಡೆ ಸೈಡ್ ಮತ್ತು ಈ ಕಡೆ ಸೈಡ್ ಎರಡೂ ತೆಗೆದ್ಬಿಡೋಣ. ತೆಗ್ದಿದ್ದಾದಮೇಲೆ ನೀವು ಇದನ್ನು ಯಾವ ರೀತಿ ಮಾಡ್ಕೊಬೇಕಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ತುಂಬಾ ಉಪಯೋಗ ಆಗುತ್ತೆ ನಿಮಗೆ, ಯಾವುದೇ ರೀತಿ ವೇಸ್ಟ್ ಆಗೋದಿಲ್ಲ ಇದು. ಮತ್ತು ನೋಡಿ, ಹ್ಯಾಂಡಲ್ ಇದೆಯಲ್ಲ, ಅದನ್ನು ಕೆಳಗಡೆ ಭಾಗ ಮಾತ್ರ ತೆಗೆದ್ಬಿಡಿ. ತೆಗ್ದಿದ್ದಾದಮೇಲೆ ಮೇಲೆಗೆ ಈ ರೀತಿ ಮಡ್ಚ್ಕೊಬೇಕಾಗತ್ತೆ. ನೋಡಿ, ನೀವು ಮೇಲೆಗೆ ನಿಮಗೆ ಎಷ್ಟು ಅಗಲ ಒಳಗೆ ಬೇಕಾಗತ್ತೆ ಅದನ್ನು ನೋಡಿಕೊಂಡು ನೀವು ಅಡ್ಜಸ್ಟ್ ಮಾಡ್ಕೊಬೋದು. ಅದಾದಮೇಲೆ ಕೆಳಗಡೆಯಿಂದ ಮತ್ತೆ ಇನ್ನೊಂದು ಫೋಲ್ಡ್ನ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ಮಡ್ಚಿದ್ದಾದಮೇಲೆ ನಿಮ್ಮ ಮನೇಲಿ ಸ್ಟ್ಯಾಪ್ಲರ್ ಇರುತ್ತಲ್ಲ, ಅದು ತಗೊಂಡು ನೀವು ಸ್ಟ್ಯಾಪ್ಲರ್ ಮಾಡ್ಕೊಬೋದು. ಇಲ್ಲ ನೀವು ಹೊಲ್ಗೆ ಹಾಕ್ಕೊತೀರಂದ್ರು ಹೊಲ್ಗೆ ಸಹ ನೀವು ಇದಕ್ಕೆ ಸೈಡಲ್ಲಿ ಹಾಕ್ಕೊಬೋದು ಫ್ರೆಂಡ್ಸ್. ನೋಡಿ, ನಾನು ಸ್ಟ್ಯಾಪ್ಲರಲ್ಲೇ ಮಾಡಿ ತೋರಿಸಿದ್ದೀನಿ. ಈ ಥರ ಮಾಡಿದ್ರು ಸಹ ಅಷ್ಟೇ, ಇದು ಓಪನ್ ಆಗೋದಿಲ್ಲ ಪೂರ್ತಿ. ನೋಡಿ, ಎರಡೂ ಕಡೆಯಿಂದ ನಾನು ಸ್ಟ್ಯಾಪ್ಲರ್ ಮಾಡ್ಕೊಳ್ತಾ ಇದ್ದೀನಿ. ಮಾಡಿದ್ದಾದ್ಮೇಲೆ ಇದನ್ನು ನೀವು ಗೋಡೆಗೆ ನೇತಾಕ್ಬಿಟ್ಟು ನೋಡಿ, ಮುಂದೆ ಬ್ಲೂ ಭಾಗ ಅಲ್ಲಿ ಬಾಚಣೆ ಇಟ್ಕೊಬೋದು. ಅದೇ ಥರ ನೋಡಿ, ಒಳಗಡೆ ಹಿಂದೆ ಭಾಗ ಇದೆ ಅಲ್ವಾ, ಅಲ್ಲಿ ಬೇಕಾದರೆ ನೀವೇನಾದರೂ ನಿಮ್ಮ ಚಿಕ್ಕ ಪುಟ್ಟ ಸಾಮಾನು ಏನೇ ಇದ್ರು, ಕೀಸ್ ಇರ್ಬೋದು, ಬೇರೆ ಏನೇ ಇರ್ಬೋದು, ನೀವು ಎಲ್ಲಾದರೆ ಅಲ್ಲಿ ಹಾಕಿಡೋ ಬದಲು ನೋಡಿ ಈ ಬ್ಯಾಗಲ್ಲಿ ನೀವು ಹಾಕಿಡೋದ್ರಿಂದ ಹಾಕಿ ಗೋಡೆಗೆ ನೇತಾಕಿದ್ರೆ ಸಾಕು, ನಿಮ್ಮೆಲ್ಲ ವಸ್ತುಗಳು ಇದರೊಳಗೆ ಇರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಚಿಕ್ಕ ಪುಟ್ಟ ವಸ್ತು ಅಲ್ಲಲ್ಲಿ ಬಿಸಾಡೋ ಬದಲು ಇದರಲ್ಲಿ ಹಾಕಿ ಇಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಬಾಟಲ್ಸ್ ಎಲ್ಲ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಇದಾಗೋಗಿದ ತಕ್ಷಣ ನಾವೇನು ಮಾಡ್ತೀವಿ ಅಂದರೆ ಹಿಂದೆ ಹಾಕ್ಬಿಡ್ತೀವಿ. ಖಂಡಿತ ಇದನ್ನು ಹಿಂದೆ ಹಾಕ್ಬಿಡಿ, ನಿಮಗೆ ತುಂಬ ಉಪಯೋಗ ಆಗುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ನೀರು ಹಾಕ್ಬಿಟ್ಟು ಸ್ವಲ್ಪ ಹರಳೆ ಎಣ್ಣೆನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹರಳೆ ಎಣ್ಣೆ ಹಾಕಿದ್ದಾದಮೇಲೆ ನೋಡಿ, ಬಟ್ಟೆಯಲ್ಲೇ ಒಂದು ದಪ್ಪ ಬತ್ತಿ ಥರ ನಾನು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ದಪ್ಪ ಬತ್ತಿನ ಇದ್ರ ಒಳಗಡೆ ನೋಡಿ, ಹೋಲ್ ಮಾಡಿದ್ದೆಲ್ಲ ಮುಚ್ಚಳಗೆ ಅದ್ರ ಒಳಗೆ ಹಾಕ್ಬಿಟ್ಟು ನಾನು ಇದಕ್ಕೆ ಸೇರಿಸಿ ನೋಡಿ, ಈ ರೀತಿ ದೀಪನ ನಾವು ಹಚ್ಚೋದ್ರಿಂದ ತುಂಬ ಹೊತ್ತು ಉರಿಯುತ್ತೆ ಮತ್ತು ತುಂಬಾ ಒಳ್ಳೇದು. ಹರಳೆ ಎಣ್ಣೆ ಬತ್ತಿ ನಾವು ಮಾಡಿರೋದ್ರಿಂದ ಇದು ತುಂಬಾ ಒಳ್ಳೇದು ಸಹ ಅಷ್ಟೇ. ತುಂಬ ಹೊತ್ತು ಮನೆಯಲ್ಲಿ ಬೆಳಕಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಈ ಥರ ಬುಟ್ಟಿ ಕೆಲವೊಬ್ಬರ ಮನೆಯಲ್ಲಿ ಇದ್ದೇ ಇರುತ್ತೆ.
ಕೆಲವೊಂದು ಬುಟ್ಟಿ ಹಳೇದಾಯಿತು ಅಂತ ಹಿಂದೆ ಹಾಕ್ಬಿಡ್ತಾ ಇರ್ತೀವಿ, ಖಂಡಿತ ಇದನ್ನು ಸಹ ಹಿಂದೆ ಹಾಕಬೇಡಿ. ನೋಡಿ, ಇದರಿಂದ ನಿಮಗೆ ತುಂಬಾ ಒಂದು ಒಳ್ಳೆ ರೀತಿಯ ಆರ್ಗನೈಸರ್ ನೀವು ಇದರಿಂದ ರೆಡಿ ಮಾಡ್ಕೊಬೋದು. ನೋಡಿ, ಒಳಗಡೆಯಿಂದ ದಾರ ತಗೊಂಡಿದ್ದೀನಿ. ತಗೊಂಬಿಟ್ಟು ಇಲ್ಲಿ ಮೇಲೆ ನೋಡಿ, ನಾನು ಪ್ರತಿಯೊಂದು ಅಷ್ಟೇ ಹೋಲು ನೀವು ಲೆಕ್ಕ ಹಾಕೊಬೇಕಾಗತ್ತೆ. ನೋಡಿ, ಒಂದು 4-5 ಹೋಲ್ನ ಬಿಟ್ಟು ಮತ್ತೆ ನಾನು ಇನ್ನೊಂದು ದಾರ ಇದೇ ಥರ ಪೂರ್ತಿ ಎಲ್ಲ ದಾರ ಸೇರ್ಸಾಯಿತು. ಸೇರ್ಸಾದ್ಮೇಲೆ ನೋಡಿ, ಕ್ಲಿಪ್ ಹಾಕ್ಕೊಂಡು ಈ ರೀತಿ ಗಂಟು ಹಾಕ್ಕೊಂಬಿಡಿ. ನೋಡಿ, ಒಂದೊಂದು ದಾರಕ್ಕೂ ನೀವು ಒಂದೊಂದು ಕ್ಲಿಪ್ನ ಹಾಕಿ ನೀವು ಈ ರೀತಿ ಗಂಟು ಹಾಕ್ಕೊಂಡ್ರೆ ಸಾಕು. ನೋಡಿ, ಎಲ್ಲದಕ್ಕೂ ಅಷ್ಟೇ ನಾನು ಒಂದೊಂದೇ ಹಾಕಿ ತೋರಿಸ್ತಿದ್ದೀನಿ. ನೋಡಿ, ಈ ರೀತಿ ಹಾಕಿ ನೀವು ಗಂಟು ಹಾಕ್ಕೊಂಬಿಡಿ. ಈ ದಾರ ಅಷ್ಟೇ ತುಂಬಾ ಗಟ್ಟಿಯಾಗಿರುತ್ತೆ, ಬಿಚ್ಚೋಗೋದು ಇಲ್ಲ. ನೋಡ್ಬೋದು, ಪೂರ್ತಿ ಎಲ್ಲ ಕಡೆ ನೀವು ಈ ರೀತಿ ದಾರಕ್ಕೆ ಕ್ಲಿಪ್ನ ಹಾಕಿದ್ದಾದ್ಮೇಲೆ ಮಧ್ಯದಿಂದ ಒಂದು ದಾರನ ನಾನು ಈ ರೀತಿ ಹಾಕ್ಕೊಂಡೆ. ಮತ್ತು ಅದೇ ಥರ ಇನ್ನೊಂದು ಕಡೆಯಿಂದನೂ ನಾನು ದಾರ ಅದೇ ಥರ ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ನೋಡಿ, ಎರಡು ಕಡೆ ಆಗಲಿ ಈ ಕಡೆ ಯಾವ ರೀತಿ ಹಾಕಿದ್ದೀನೋ ಅದೇ ಥರ ಸೇಮ್ ಅಳತೆನ ನೋಡಿಕೊಂಡು ಒಂದೇ ಈಕ್ವಲ್ ಆಗಿ ಬರೋ ಥರ ದಾರನ ಗಂಟು ಹಾಕ್ಕೊಂಡೆ. ಹಾಕ್ಬಿಟ್ಟು ನೋಡಿ, ಇವೆರಡನ್ನ ಮೇಲೆ ಒಂದು ಮೆಟಲ್ ಬಳೆ ಇರುತ್ತಲ್ವ, ಆ ಮೆಟಲ್ ಬಳೆನ ತಗೊಂಡು ನಾನು ಅದಕ್ಕೆ ಕಟ್ ಮಾಡಿ ಅದನ್ನು ನೋಡಿ ಅದಕ್ಕೆ ಹ್ಯಾಂಗ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿಬಿಟ್ಟು ನೀವು ಇಲ್ಲಿ ಇದನ್ನು ಎಲ್ಲಿ ಬೇಕಾದರೂ ನೇತಾಕ್ಬೋದು. ನೇತಾಕ್ಬಿಟ್ಟು ನೋಡಿ, ಈ ರೀತಿ ನೀವೇನಾದರೂ ಬಟ್ಟೆ ಒಣಗಿಸಿದ್ದೆ ಆದರೆ ಒಂದು ವೇಳೆ ಚಿಕ್ಕ ಪುಟ್ಟ ಯಾವುದೇ ಇರ್ಬೋದು, ನಿಮ್ಮ ಮನೆಯಲ್ಲಿ ಒಂದು ಚಿಕ್ಕ ಮಕ್ಕಳದು ನ್ಯಾಪ್ಕಿನ್ಸ್ ಆಗ್ಬೋದು, ಮಕ್ಕಳದು ನೋಡಿ ಪ್ರತಿಯೊಂದು ಅಷ್ಟೇ ಇದರಲ್ಲಿ ಒಣಗಾಕ್ಬಿಟ್ಟು ನೀವು ಅಕಸ್ಮಾತ್ ಬಿಸಿಲಿದ್ದಾಗ ಬಿಸಿಲಲ್ಲಿ ಸಡನ್ನಾಗಿ ಮಳೆ ಬಂತು ಅಂದರೆ ನೀವು ಬೇಕಾದರೆ ಇದನ್ನು ಮನೆಯಲ್ಲಿ ಸಹ ಈ ರೀತಿ ನೇತಾಕಿ ನೀವು ಒಣಗಿಸ್ಕೊಬೋದು. ಫ್ರೆಂಡ್ಸ್, ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಎಲ್ಲಾದರೂ ಅಷ್ಟೇ ನೇತಾಗೋದಕ್ಕೆ ಇದು ತುಂಬ ಚೆನ್ನಾಗಿರುತ್ತೆ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ತೆಂಗಿನ ನಾರಲ್ಲಿ ಒಂದು ನಾರನ್ನ ನಾನು ಇದಕ್ಕೆ ತಗೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಸಣ್ಣ ನಾರು ತಗೊಂಬಿಟ್ಟು ಈ ರೀತಿ ಕ್ಲಿಪ್ಗೆ ಮಧ್ಯದಲ್ಲಿ ಸೇರಿಸ್ಬಿಡಿ. ಸೇರಿಸಿದ್ದಾದ್ಮೇಲೆ ಇದನ್ನ ಸೂಜಿ ಒಳಗೆ ಸೇರಿಸ್ಬಿಟ್ಟು ನೋಡಿ, ಆ ನಾರೇನಿದೆ ಅಲ್ಲ ಅದ್ರ ಒಳಗಡೆ ನಾನು ದಾರನ ಸೇರಿಸ್ಬಿಟ್ಟು ಸೂಜಿನ ಎಳೆಯೋದ್ರಿಂದ ನೋಡಿ ಆ ದಾರ ಪೂರ್ತಿ ತುಂಬ ಚೆನ್ನಾಗಿ ಸುಲಭವಾಗಿ ಅದರೊಳಗೆ ಹೋಗಿ ಸೇರ್ಕೊಳ್ಳುತ್ತೆ. ಈ ರೀತಿ ನೀವು ಮಾಡೋದ್ರಿಂದ ತುಂಬ ಸುಲಭವಾಗಿ ದಾರನ ಒಳಗೆ ಹಾಕ್ಬೋದು. ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.